ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನಿಮ್ಮೊಂದಿಗೆ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ಮಾತಾಡಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಏನಂದರೆ, ದಿನಕ್ಕೆ ಸುಮಾರು ಹಂಡ್ರೆಡ್ ಪ್ಲಸ್ ಕಾಲ್ಗಳು ಬರ್ತವೆ ಪ್ರತಿನಿತ್ಯ. ಮೆಸೇಜ್ ಅಂತೂ ಕೇಳಲೇಬೇಡಿ, ಒಂದು ದಿನಕ್ಕೆ ಕಡಿಮೆ ಅಂದರೆ ಮುನ್ನೂರು ಮೆಸೇಜ್ಗಳು ಬರ್ತವೆ ವಾಟ್ಸಪ್ಪಲ್ಲಿ. ಏಳ್ನೂರು ಸಾವಿರ ಗಂಟೆ ಹೋಗುತ್ತೆ, ಮಿನಿಮಮ್ ಮುನ್ನೂರು ಮೆಸೇಜ್ ಬಂದೇ ಬರ್ತದೆ. ಈ ಕರೆ ಮಾಡುವಂಥವ್ರು ಕೆಲವ್ರು ಏನು ಮಾಡ್ತಾರೆ, ನನಗೆ ಈ ಥರ ಸಮಸ್ಯೆಗಳಿದೆ, ಅದು ವಾಸಿ ಮಾಡ್ತೀರಾ, ಗ್ಯಾರಂಟಿ ಕೊಡ್ತೀರಾ, ನಾವು ಆಲ್ರೆಡಿ ಎಲ್ಲ ಕಡೆ ಸುತ್ತಿದ್ದೀರಿ, ಈ ರೀತಿ ಎಲ್ಲ ಕೇಳ್ತಾರೆ. ನಿಮ್ಮೆಲ್ಲರಿಗೂ ಸ್ಪಷ್ಟನೆ ಪಡಿಸ್ತೀನಿ. ಒಂದು ಹೇಳಿ, ನೀವೇ ಡಾಕ್ಟ್ರಿಗೆ ಫೋನ್ ಮಾಡಿ ನನಗೆ ಈ ಥರ ಕಾಯಿಲೆಗಳಿದೆ, ಈ ಥರ ಎಲ್ಲ ನೋವುಗಳಿದೆ, ಇದನ್ನು ವಾಸಿ ಮಾಡ್ತೀರಾ ಅಂತಂದರೆ ಡಾಕ್ಟ್ರು ವಾಸಿ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಡಾಕ್ಟ್ರು ಆಕೆನ ಟೆಸ್ಟ್ ಮಾಡಿಲ್ಲ, ಕೌನ್ಸಿಲಿಂಗ್ ಮಾಡಲಿಲ್ಲ, ಏನು ಪ್ರಾಬ್ಲಮ್ ಇದೆ ಅಂತ ಚೆಕಪ್ ಮಾಡಿಲ್ಲ, ರಿಪೋರ್ಟ್ ಬಂದಿಲ್ಲ. ಇನ್ನೂ ರಿಪೋರ್ಟ್ ಬರೆದ್ರೆ ಕಾಯಿಲೆ ಏನು ಅನ್ನೋದೇ ಗೊತ್ತಾಗ್ದಿರನೆ ಡಾಕ್ಟ್ರು ಮೆಡಿಸನ್ ಕೊಡೋದಕ್ಕೆ ಹೇಗೆ ಸಾಧ್ಯ? ಅವರು ಮೆಡಿಸನ್ ಕೊಡೋದಿರಲಿ, ಈ ಕಾಯಿಲೆ ಐಡೆಂಟಿಫೈ ಮಾಡೋದು ಹೇಗೆ ಸಾಧ್ಯ? ಎಲ್ಲ ಸಮಸ್ಯೆಗಳಿಗೂ ಅಷ್ಟೇ, ಮೊದಲು ಚೆನ್ನಾಗಿ ತಿಳ್ಕೊಳ್ಳಿ. ನೀವು ಅದು ಸ್ಥೂಲವಾಗಿರಬಹುದು, ಸೂಕ್ಷ್ಮವಾಗಿರಬಹುದು, ಯಾವುದೇ ರೂಪದಲ್ಲಿರ್ಬೋದು. ನೀವು ಡಾಕ್ಟ್ರ್ ಹತ್ರ ಹೋಗಿ, ಯಾವುದೇ ಗುರುಗಳ ಬಳಿ ಹೋಗಿ, ಯಾವುದೇ ಗಾಡಿಗಳಿರಲಿ, ಕಾರ್ಗಳಿರಲಿ, ನೀವು ಏನನ್ನೇ ರೆಡಿ ಮಾಡಿಸ್ಬೇಕಾದ್ರೆ, ನಮ್ಮ ಗಾಡಿ ಕೆಟ್ಟೋಗ್ಬಿಟ್ಟೈತೆ, ರೆಡಿ ಮಾಡಿಸ್ಕೊಡ್ತೀರಾ, ಗ್ಯಾರಂಟಿ ಕೊಡ್ತೀರಾ, ಗಾಡಿ ಸರೋಗ್ಬಿಡ್ತದಂತ. ಗಾಡಿ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಮೆಕ್ಯಾನಿಕ್ ಆದರೂ ಮನೆಗೆ ಬರಬೇಕು, ಇಲ್ಲ ಗಾಡಿನಾದರೂ ಮೆಕ್ಯಾನಿಕ್ ಹತ್ರ ಹೋಗ್ಬೇಕು. ಕೆಲವರು ಮನೆಗೆ ಬಂದು ಸರ್ವಿಸ್ ಕೊಡ್ತಾರೆ, ಮತ್ತು ಕೆಲವರು ಗಾಡಿ ತೊಗೊಂಡೋದ್ರೆ ಮಾತ್ರ ಸರ್ವಿಸ್ ಮಾಡ್ತಾರೆ. ಗಾಡಿನೇ ನೋಡಿದರೆ ಅದು ಇಂಥ ಸಮಸ್ಯೆನೇ ಇದೆ, ಎಷ್ಟು ದುಡ್ಡಾಗುತ್ತೆ ಅದಕ್ಕೆ, ಹೇಗೆ ಹೇಳೋದಕ್ಕೆ ಸಾಧ್ಯ, ಹೇಗೆ ನಿಂತೋಗಿದೆ? ಜನರಲ್ಲಾಗಿ ಯಾವುದೇ ಒಬ್ಬ ವೃತ್ತಿಪರ ವ್ಯಕ್ತಿ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥವ್ರು, ಅದು ಟೈಲರ್ ಇರಲಿ, ಕಾರ್ಪೆಂಟರ್ ಇರಲಿ, ಡಾಕ್ಟ್ರ್ ಇರಲಿ, ಯಾರೋ ಸ್ವಾಮೀಜಿ ಇರಲಿ, ಗುರೂಜಿ ಇರಲಿ, ಪ್ರತಿಯೊಂದು ವೃತ್ತಿಪರರು ಅವರದೇ ಆದ ಕೆಲವೊಂದು ನಿಯಮಗಳಿರ್ತವೆ. ಆ ನಿಯಮಗಳನುಸಾರವಾಗಿ ಆ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಹೊರತು ನೀವು ಹೇಳೋ ರೀತಿ ಕಾಲ್ ಮಾಡಿ ಸಮಸ್ಯೆಗಳನ್ನೆಲ್ಲ ಹೇಳಿ ಆ ನಂತರ ನೀವು ಗ್ಯಾರಂಟಿ ಕೊಟ್ಟರೆ ಬರ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಒಬ್ಬಾಕೆ, ಆಕೆಗೆ ಏಡ್ಸ್ ಇದೆ, ಬಾಮ್ಮ ಬಂದು ಭೇಟಿ ಮಾಡು, ನಾನು ಆಯುರ್ವೇದ ಕೂಡ ಕಲ್ತಿದ್ದೀನಿ, ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಕೂಡ ಖಂಡಿತವಾಗ್ಲೂ ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದೀನಿ, ಅದನ್ನು ವಾಸಿ ಮಾಡಿದ್ದೀನಿ. ಸೊ ನಿನಗೂ ಕೂಡ ಖಂಡಿತವಾಗ್ಲೂ ಯಾವುದೋ ಒಂದು ದಾರಿ ಇರುತ್ತೆ, ಬಂದು ಭೇಟಿ ಮಾಡು ಅಂದರೆ ಗ್ಯಾರಂಟಿ ಕೊಡ್ತೀರಾ? ನಿಮ್ಮ ಹತ್ರ ಬಂದರೆ ವಾಸಿ ಆಗ್ಬಿಡ್ತದ? ಎಷ್ಟು ಫೀಸು, ಎಷ್ಟು ಖರ್ಚಾಗುತ್ತೆ ಅಂದರೆ ಆಕೆಗಿರೋದು ದೊಡ್ಡ ಕಾಯಿಲೆ, ಆದರೆ ಆಕೆ ಇನ್ನೂ ಬಂದೇ ಇಲ್ಲ, ಭೇಟಿ ಮಾಡಿಲ್ಲ, ರಿಪೋರ್ಟ್ ಬಂದಿಲ್ಲ, ಅವಳು ಪೂರ್ವಾಪರಗಳು ಏನೂ ಗೊತ್ತಿಲ್ಲ, ಎಷ್ಟು ವಯಸ್ಸು, ಏನು ಮಾಡ್ತಾಳೆ, ಮದುವೆ ಆಗಿದೆಯಾ ಇಲ್ವಾ, ಇದು ಹೇಗೆ ಬಂತು, ಏನೂ ತಿಳ್ಕೊಳ್ಳದೇನೆ ನಾನು ಗ್ಯಾರಂಟಿ ಕೊಡೋದಕ್ಕೆ ಸಾಧ್ಯವಾಗುತ್ತಾ? ಈ ಸಮಸ್ಯೆನ ಬಗೆಹರ್ಸೋಕ್ಕೆ ಸಾಧ್ಯವಾಗುತ್ತಾ? ಫೋನಲ್ಲೇ ಡಾಕ್ಟ್ರ್ ಆಪ್ರೇಷನ್ ಮಾಡ್ಬಿಡ್ತಾರ ಬ್ರೈನ್ ಟ್ಯೂಮರ್ಗೆ, ಹಾರ್ಟ್ ಅಟ್ಯಾಕ್ಗೆ, ಕಿಡ್ನಿ ಫೇಲ್ಯೂರ್ಗೆ, ಬ್ಲಡ್ ಕ್ಯಾನ್ಸರ್ಗೆ? ಇದಕ್ಕೆಲ್ಲ ಫೋನಲ್ಲೇ ಫೋನ್ ಮಾಡಿದ ತಕ್ಷಣ ಹಿಂಗೆ ಹಿಂಗೆ ಮಾಡ್ಕೊಂಬಿಡಮ್ಮ, ನೀನೇ ಚಾಕು ಹಾಕೊಂಬಿಡು, ಹಿಂಗೊಂದು ಎರಡು ಸೂಜಿ ದಾರ ತಗೋ ಹೊಲ್ಕೊಂಬಿಡು, ಹೊಲ್ಕೊಂಬಿಟ್ರೆ ಎಲ್ಲ ವಾಸಿ ಆಗ್ಬಿಡ್ತದೆ. ಯಾರಾದರೂ ಹೇಳ್ಕೊಡ್ತಾರ ಹಂಗೆ? ಸ್ನೇಹಿತರೆ, ಸಾಕಷ್ಟು ಜನ, ಒಂದು ನೂರು ಜನದಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ಬರೀ ಇದೇ ಥರ ಕೇಸ್ಗಳೇ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದರೆ ಆಲ್ರೆಡಿ ಪಾಪ ಸುತ್ತಾಡ್ಬಿಟ್ಟಿರ್ತಾರೆ ಎಲ್ಲ ಕಡೆನೂ, ಸುತ್ತಾಡಿ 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 ಅವ್ರಿಗೂ ಬೇಸರ ಆಗ್ಬಿಟ್ಟಿರ್ತದೆ. ಆದ್ದರಿಂದ ಆದರೆ ನಿಮಗೆ ನಾನು ಹೇಳೋದು, ಇಚ್ಛೆ ಇದ್ದರೆ ಬನ್ನಿ, ಇಲ್ಲ ಅಂದರೆ ಬಿಟ್ಬಿಡಿ, ತೊಂದರೆ ಇಲ್ಲ. ನೀವು ಜನರಲ್ ನಾಲೆಡ್ಜ್ ತಿಳ್ಕೊಳ್ಳಿ. ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದೇ ಬೇಸಿಕ್ ನಾಲೆಡ್ಜ್. ಸೊ ಸಾಮಾನ್ಯ ಜ್ಞಾನ ಇದ್ದರೆ ಅದ್ಭುತವಾಗಿ ಬದುಕಬಹುದು. ಸಾಮಾನ್ಯ ಜ್ಞಾನನೇ ಇಲ್ಲ ಅಂದರೆ ಬದುಕೋದು ಹೇಗೆ? ನೀವು ಬದುಕದೆ ಹೋದರೆ ಪರವಾಗಿಲ್ಲ, ಬೇಡ, ಬೇರೆಯವರು ನಿಮ್ಮಿಂದ ಬದುಕೋದಕ್ಕೆ ಸಾಧ್ಯವಾಗೋದಿಲ್ಲ. ಸಮಯ ವ್ಯರ್ಥ, ಬಹಳಷ್ಟು ಸಮಯ ವ್ಯರ್ಥ. ಈ ರೀತಿ ದಯವಿಟ್ಟು ಮಾಡಬೇಡಿ. ನಿಮಗೆ ನಂಬಿಕೆ ವಿಶ್ವಾಸ ಇದ್ದರೆ ಖಂಡಿತವಾಗ್ಲೂ ಬನ್ನಿ, ಕುಂತ್ಕೊಳ್ಳಿ. ನನ್ನ ಹತ್ರ ಬರದಿದ್ರೆ ಬೇರೆ ಯಾರ ಹತ್ರನಾದರೂ ಹೋಗಿ, ತೊಂದರೆ ಇಲ್ಲ. ಆದರೆ ಬೇಸಿಕ್ ನಾಲೆಡ್ಜ್ ಇದನ್ನು ತಿಳ್ಕೊಳ್ಳಿ. ಒಬ್ಬ ವೈದ್ಯನನ್ನು ನೀವು ಭೇಟಿಯಾಗದೇ, ಅವ್ರದ್ದು ಏನು ಸಮಸ್ಯೆ ಅಂತ ಕಂಡಿಡಿದೇನೆ, ಅದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ತೀರಾ, ಎಷ್ಟು ಫೀಸ್ ಆಗುತ್ತೆ, ಇದು ಏನು ಅಂತ ಮುಂಚೆನೇ ಕೇಳಿಬಿಟ್ರೆ ಹೇಗೆ ಹೇಳಕ್ಕೆ ಸಾಧ್ಯವಾಗುತ್ತೆ? ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಮೊದಲು ನೀವು ಬಂದು ಭೇಟಿ ಮಾಡಿ, ಪೂರ್ವಾಪರಗಳನ್ನೆಲ್ಲ ತಿಳಿದು, ಡಾಕ್ಟ್ರು ಕೂಡ ರಿಪೋರ್ಟ್ ಬಂದಮೇಲೆ ನಿಮಗಿಂತಿಂಥ ಪ್ಲಸ್ ಪಾಯಿಂಟ್ಗಳಿದೆ, ಇಂತಿಂಥದ್ದು ಮೈನಸ್ ಇದೆ, ಈ ರೀತಿ ಕಾಯಿಲೆ ಇದೆ, ಇದಕ್ಕೆ ಇಷ್ಟು ವರ್ಷ ಟ್ರೀಟ್ಮೆಂಟ್ ತೊಗೊಳ್ಬೇಕು, ಅಥವಾ ನಿಮಗೆ ಆಪ್ರೇಷನ್ ಅಗತ್ಯ ಇದೆ ಅಂತ ಎಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಅದೇ ರೀತಿ ನಾನು ಕೂಡ ನಿಮ್ಮ ಸಮಸ್ಯೆ ಏನು, ಆ ಸಮಸ್ಯೆಗೆ ಮೂಲ ಏನು, ಅದಕ್ಕೆ ಕಾರಣ ಉದ್ದೇಶಗಳೇನು, ಅದಕ್ಕೆ ಪರಿಹಾರಗಳೇನು, ಎಲ್ಲವನ್ನ ಪೂರ್ವಾಪರಗಳನ್ನು ತಿಳಿದ ನಂತರ, ಅಂದರೆ ಕೌನ್ಸಿಲಿಂಗ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಹೊರತು ಕೌನ್ಸಿಲಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ಕರೆ ಮಾಡಿದ ತಕ್ಷಣವೇ ನಿಮ್ಮ ಸಮಸ್ಯೆಗಳೆಲ್ಲ ಓಂ ಚೂಂ ಬ್ರೀಮ್ ಅಂದಿದ ತಕ್ಷಣವೇ ಪರಿಹಾರ ಆಗೋದಕ್ಕೆ ಸಾಧ್ಯವಿಲ್ಲ.
ಈ ರೀತಿ ನೀವು ಯಾರತ್ರ ಹೋದರೂ ಕೂಡ ಸಾಮಾನ್ಯ ಜ್ಞಾನದೊಂದಿಗೆ ವ್ಯವಹರಿಸಿದ್ರೆ ಅದ್ಭುತವಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಕೆಲವರು ಆ ಒಂದು ಬೇಸಿಕ್ ನಾಲೆಡ್ಜ್ ಗೊತ್ತಿಲ್ಲದೇನೆ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನು ಇನ್ನೂ ಅಧಿಕವಾಗಿ ಮಾಡ್ಕೊಳ್ತಾರೆ. ಆ ರೀತಿ ಮಾಡ್ಕೊಳ್ಬೇಡಿ. ಮತ್ತು ಕೆಲವರು ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ? ಸ್ನೇಹಿತರೆ, ಆ ರೀತಿ ಊಟ ಆಯಿತು ಅಂತ ನಾನೇನಾದರೂ ಟೈಪ್ ಮಾಡ್ಕೊಂಡು ಕುಂತ್ಕೊಂಡ್ರೆ ದಿನಕ್ಕೆ ಐನೂರು ಮೆಸೇಜ್ಗಳಿಗೆ ಊಟ ಆಯಿತು, ಊಟ ಆಯಿತು, ಊಟ ಆಯಿತು ಅಂತ ಕಳಿಸ್ಬೇಕಾಗ್ತದೆ. ಕಾಪಿ ಪೇಸ್ಟ್ ಮಾಡ್ತೀನಿ ಅಂದ್ರೂ ನನಗೆ ಸುಮಾರು ಒಂದು ನಿಮಿಷ, ಒಂದೂವರೆ ನಿಮಿಷ ಬೇಕಾಗ್ತದೆ. ಐನೂರು ಜನಕ್ಕೆ ಕಳಿಸ್ಬೇಕು ಅಂದರೆ ಎಷ್ಟಾಗುತ್ತೆ ಸಮಯ? ನೀವು ನಿಮ್ಮ ಸ್ನೇಹಿತರು, ಆತ್ಮೀಯರು ಯಾರಿರ್ತಾರೆ, ದಿನನಿತ್ಯ ಸಲಹೆಯಿಂದ ಮಾತಾಡೋವಂಥವ್ರು, ಅವ್ರ ಜೊತೆ ಬೇಕಾದರೆ ಊಟ ಆಯ್ತಾ, ತಿಂಡಿ ಆಯ್ತಾ ಅಂತ ಕೇಳ್ಬಹುದು ಹೊರತು ನನಗೆ ನೀವೇನಾದರೂ ನೇರವಾಗಿ ಕಾಲ್ ಮಾಡಿದಾಗ ಮೊದಲು ವಿಷಯ ಏನು ಅಂತ ತಿಳಿಸಿ. ಪ್ರತಿಯೊಬ್ಬ ಮನುಷ್ಯ ಸುಮ್ಮನೆ ಕುಂತ್ಕೊಂಡಿರಲ್ಲ, ಉಚಿತವಾಗಿರಲ್ಲ. ಅವ್ರದ್ದು ಏನೇನೋ ಜೀವನದ ಕಾರ್ಯವೈಖರಿಗಳು ಅಥವಾ ಕ್ರಿಯಾಕಲಾಪಗಳಿರ್ತವೆ, ಏನೇನೋ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿರ್ತಾರೆ. ಪ್ರತಿಯೊಬ್ಬರ ಜೀವನ ಅವ್ರವ್ರದ್ದೇ ಆದ ಹಾದಿಯಲ್ಲಿ ಸಾಗ್ತಾ ಇರುತ್ತೆ. ಆ ಹಾದಿಗೆ ನಾವು ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ಮುಳ್ಳಾಗೋದು, ಅವ್ರ ಕಾಲೆಳೆಯೋದು, ಅವಮಾನಿಸೋದು, ಅವರನ್ನು ಮೈಂಡನ್ನು ಡೈವರ್ಟ್ ಮಾಡೋದು, ಈ ರೀತಿಯೆಲ್ಲ ಮಾಡಿದ್ರೆ ಇದು ಒಂದು ರೀತಿ ಪಾಪಕೃತ್ಯನೇ. ದಯಮಾಡಿ ಊಟ ಆಯಿತಾ, ತಿಂಡಿ ಆಯಿತಾ, ನಮಸ್ತೆ Guruji, good morning, good afternoon, good evening, good night, ಇದೆಲ್ಲ ನನಗೆ ಅವಶ್ಯಕತೆ ಇಲ್ಲ. ಇದರಿಂದ ಏನೂ ನಯಾ ಪೈಸೆ ಉಪಯೋಗನೂ ಇಲ್ಲ. ವಿಷಯಕ್ಕೆ ಬನ್ನಿ ನೇರವಾಗಿ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ Voice ಮೆಸೇಜ್ ಕಳಿಸಿ, ಇಲ್ಲ ಟೈಪ್ ಮಾಡಿ ಕಳಿಸಿ. ಅದನ್ನು ವಿಡಿಯೋ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ಅಥವಾ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಬಹಳ ದೂರದಲ್ಲಿದ್ದೀರಾ, ನೇರವಾಗಿ ಬರೋಕ್ಕಾಗೋದಿಲ್ಲ ಅಂತಂದರೆ ಸೊ ವಿಡಿಯೋ ಕಾಲ್ ಮೂಲಕ ನಿಮಗೆ ಕೌನ್ಸ್ಲಿಂಗ್ ಮಾಡ್ತೀನಿ. ಸಣ್ಣ ಸಣ್ಣ ಸಮಸ್ಯೆಗಳೇನಾದರೂ ಇದ್ದರೆ ಮಾತ್ರ, ದೊಡ್ಡ ಸಮಸ್ಯೆಗಳು ಬೃಹದಾಕಾರವಾಗಿರೋದೇನಾದರೂ ಕಾಯಿಲೆ ಸಮಸ್ಯೆಗಳು ಏನಾದರೂ ಇದ್ದರೆ ನೀವು ನೇರವಾಗೇ ಬರಬೇಕು ಹೊರತು ನಿಮಗೆ ಫೋನ್ ಮೂಲಕ ಖಂಡಿತವಾಗ್ಲೂ ತಿಳಿಸೋದಿಲ್ಲ. ಏನೋ ಜನರಲ್ಲಾಗಿ ಡಿಸ್ಕಷನ್ ಮಾಡೋದಕ್ಕೆ, ಕೆಲವೊಂದು ಪರಿಹಾರ ಮಾರ್ಗಗಳನ್ನು ಹೇಳ್ಕೊಡೋದಕ್ಕೋಸ್ಕರ ಆ ರೀತಿ ವಿಡಿಯೋ ಕಾಲ್ ಮಾಡ್ತೀನಿ ಹೊರತು ನಿಮ್ಮ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆಲ್ಲ ಫೋನ್ ಮೂಲಕ ಪರಿಹಾರ ಸಿಕ್ಕಿಬಿಡುತ್ತೆ ಖಂಡಿತವಾಗಲಿಲ್ಲ. ಬರಬೇಕು. ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದಂತಹ ಮಾತನ್ನು ಹೇಳ್ತೀನಿ. ಮಾತಲ್ಲ, ಇದು ನನ್ನ ಅನುಭವ. ಅನುಭವವನ್ನು ಹಂಚ್ಕೊಳ್ತೀನಿ. ಒಬ್ಬ ಗುರು ಅಥವಾ ಒಬ್ಬ ಶಿಕ್ಷಕ, ಶಿಕ್ಷಕ ಅನ್ನೋನು ಒಂದು ಚಿಕ್ಕ ಬೆಟ್ಟ ಅಂತ ತಿಳ್ಕೊಳ್ಳಿ, ಗುರು ಅನ್ನೋನು ಒಬ್ಬ ದೊಡ್ಡ ಬೆಟ್ಟ ಅಂತ ತಿಳ್ಕೊಳ್ಳಿ. ನೀವು ಬೆಟ್ಟದ ಮೇಲೆ ಒಂದು ಒಮ್ಮೆ ಹತ್ತಿ ಇಳಿದ್ರೆ ನಿಮಗೊಂದಷ್ಟು ಅತ್ಯದ್ಭುತವಾದ ಶಾರೀರಿಕವಾಗಿ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಮಾನಸಿಕವಾಗಿ ಅತ್ಯದ್ಭುತವಾದಂತಹ ಶಕ್ತಿ ಚೈತನ್ಯ ಪ್ರಾಪ್ತಿಯಾಗುತ್ತೆ.
ನಿಮಗೆ ಆತ್ಮಿಕವಾಗಿ ಆಶೀರ್ವಾದಗಳು ಸಿಗ್ತವೆ. ಯಾಕೆ ಅಂದರೆ ಕೆಳಗಡೆ ಬೀಸೋ ಗಾಳಿಗಿಂತ ಮೇಲೆ ಬೆಟ್ಟದ ಮೇಲೆ ಬೀಸುವಂತಹ ಗಾಳಿ ಸರ್ವಶ್ರೇಷ್ಠ. ಒಂದು ದೈಹಿಕ ವ್ಯಾಯಾಮ, ಮಾನಸಿಕಕ್ಕೆ ತೃಪ್ತಿ, ಆತ್ಮಿಕಕ್ಕೆ ಪರಮಾನಂದ. ಅದೇ ರೀತಿ ಒಬ್ಬ ಗುರುಗಳು ಬೆಟ್ಟದ ರೀತಿ, ನೀವು ಬೆಟ್ಟಕ್ಕೆ ಹೋಗಿ ಬರಬೇಕೆ ಹೊರತು ಬೆಟ್ಟನೇ ಮನೆಗೆ ಬರಲಿ. ಬೆಟ್ಟದ ಹತ್ರ ನಾನು ಫೋನ್ ಮಾಡಿ ವಿಡಿಯೋದಲ್ಲಿ ನೋಡ್ಬಿಟ್ಟೆ ಬೆಟ್ಟನ, ಏ ಚಪ್ಪಾಳೆ ಹೊಡೀರಿ, ಬರ್ತಡೇ ಮಾಡಿ, ಕೇಕ್ ಕಟ್ ಮಾಡಿ, ನಾನು ಬೆಟ್ಟನ ವಿಡಿಯೋದಲ್ಲಿ ನೋಡ್ಬಿಟ್ಟೆ, ಹಿಮಾಲಯ ಬೆಟ್ಟನ ವಿಡಿಯೋದಲ್ಲಿ ನೋಡ್ಬಿಟ್ಟೆ, ಹಿಮಾಲಯ ಬೆಟ್ಟನ ನಾನು ಫೋಟೋದಲ್ಲಿ ನೋಡ್ಬಿಟ್ಟೆ, ನಮ್ಮ ಫ್ರೆಂಡ್ ಹೋಗಿದ್ರು, ಫೋಟೋ ತೋರಿಸಿದ್ರು, ನಾನು ಹಿಮಾಲಯ ನೋಡಿದ್ದೀನಿ. ಖಂಡಿತವಾಗ್ಲಿಲ್ಲ. ನೀವು ಆ ಸ್ಥಳದಲ್ಲಿ ಹೋಗಿ ನಿಮ್ಮ ಕಣ್ಣಾರೆ ನೋಡಿ, ಆಗ ಅದು ನಿಮಗೆ ಅತ್ಯದ್ಭುತವಾದ ಫಲಿತಾಂಶವನ್ನು ಕೊಡುತ್ತೆ. ಅದು ಬಿಟ್ಟು ಬೆಟ್ಟದ ಹತ್ರ ಫೋನ್ ಮಾಡೋದು, ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ನೋಡ್ಬಿಟ್ಟು ಫೋಟೋ ನೋಡ್ಬಿಟ್ಟು ಯಾರೋ ನೋಡಿದ್ದನ್ನು ನಾನು ನೋಡಿದೆ ಅಂತ ಹೇಳೋದು ಖಂಡಿತವಾಗ್ಲೂ ಆಗೋದಿಲ್ಲಮ್ಮ. ನೀವು ಒಬ್ಬ ಗುರುಗಳನ್ನು ಬಂದು ಭೇಟಿಯಾದಾಗ ಅದರ ಒಂದು ವೈಬ್ರೇಷನ್ನೇ ಬೇರೆ. ಇಲ್ಲಿ ದಿನನಿತ್ಯ ನಾನು ಮೆಡಿಟೇಷನ್ ಮಾಡ್ತೀನಿ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ಈ ಯಜ್ಞಗಳನ್ನು ಮಾಡ್ತೀನಿ, ಹೋಮಗಳನ್ನು ಮಾಡ್ತೀನಿ, ಅತ್ಯದ್ಭುತವಾಗಿ ಎನರ್ಜೈಸ್ ಮಾಡಿರ್ತೀನಿ. ಹೀಲಿಂಗ್ ಸ್ಟೋನ್ಗಳಿದೆ. ಇಲ್ಲಿ ಬಂದರೆ ಕೆಲವೊಂದು ನನ್ನದೇ ಆದಂತಹ ಪರಿಕರಗಳಿದೆ, ಆಧ್ಯಾತ್ಮಿಕ ಪರಿಹಾರಗಳು ಅಂದರೆ ಡಿವೈನ್ ಪ್ರಾಡಕ್ಟ್ಗಳಿದ್ದಾವೆ. ಪ್ರಾಡಕ್ಟ್ ಅಂದರೆ ಹೀಲಿಂಗ್ ಪ್ರಾಡಕ್ಟ್, ಕ್ರಿಸ್ಟಲ್ ಇದೆ, ಪಿರಮಿಡ್ ಇದೆ, ಕೆಲವೊಂದು ಸೌಂಡ್ ಇನ್ಸ್ಟ್ರುಮೆಂಟ್ಸ್ಗಳಿದೆ. ಇದನ್ನೆಲ್ಲ ನಾನು ಎಲ್ಲವನ್ನ ಗಂಟು ಮೂಟೆ ಕಟ್ಕೊಂಡು ಬಂದು ನಿಮ್ಮ ಮನೆಗೆ ಬಂದು ಹೇಳೋದಕ್ಕಾಗೋದಿಲ್ಲ. ಆದ್ದರಿಂದ ನೀವು ಇಲ್ಲಿ ಬಂದರೆ ನಿಮ್ಮ ಸಮಸ್ಯೆಗಳಿಗೆ ನಿಜವಾಗ್ಲೂ ಅದು ಎಂಥ ದೊಡ್ಡದಿದ್ರೂ ಕೂಡ ಇಂಥದ್ದು ಹಿಂಗಿಂಗಿದೆ, ಈ ಥರ ಮಾಡಬಹುದು, ಇದು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಸಾಧ್ಯವಿದ್ರೂ ಹೇಳ್ತೀನಿ, ಸಾಧ್ಯವಿಲ್ಲ ಅಂದರೂ ಹೇಳ್ತೀನಿ. ಈ ರೀತಿ ಬಿಟ್ಟು ನೀವು ಎಲ್ಲವನ್ನ ಫೋನಲ್ಲೇ ತಿಳ್ಕೊಂಡು ಕನ್ಫರ್ಮ್ ಮಾಡಿಕೊಂಡು ಗ್ಯಾರಂಟಿನೂ ತಕ್ಕೊಂಡು ಆ ನಂತರ ನಾನು ಬರ್ತೀನಿ ಅಂದರೆ ನಿಮ್ಮ ಯಾವುದೇ ಸಮಸ್ಯೆಗಳಾಗಲಿ ಕಾಯಿಲೆಗಳಾಗಲಿ ವಾಸಿ ಆಗೋದಿಲ್ಲ. ದಯಮಾಡಿ ನಿಮಗೆ ನಂಬಿಕೆ ಇದ್ದರೆ ಬನ್ನಿ, ಇಲ್ಲ ಅಂದರೆ ಬಿಟ್ಬಿಡಿ, ತೊಂದರೆ ಇಲ್ಲ. ನನ್ನನ್ನು ಮಾತ್ರ ಅಲ್ಲ, ಯಾರಿಗೂ ಅಷ್ಟೇ ಒಂದು ವ್ಯವಹಾರಿಕ ಮಾತುಕತೆ ಅಂತ ಇರುತ್ತೆ. ಕಮ್ಯುನಿಕೇಷನ್ ಸ್ಕಿಲ್ ಪ್ರತಿಯೊಬ್ಬನೂ ಕಲ್ತ್ಕೊಳ್ಬೇಕು. ನಂದೇ ಕೆಲವೊಂದು ವಿಡಿಯೋಗಳಿದೆ ಕಮ್ಯುನಿಕೇಷನ್ ಸ್ಕಿಲ್ ಬಗ್ಗೆ, ಅದನ್ನು ನೋಡಿ. ಖಂಡಿತವಾಗ್ಲೂ ಮನುಷ್ಯನಿಗೆ ಬೇಸಿಕ್ ನಾಲೆಡ್ಜ್. ಕೆಲವರು ಫೋನ್ ಮಾಡಿ ಹಲೋ ಯಾರು ನೀನು ಅಂತಾರೆ, ಫೋನ್ ಮಾಡಿರೋದು ಅವರು, ಯಾರು ನೀನು ಅಂತ ಕೇಳ್ತಾರೆ. ಫೋನ್ ಯಾಕಪ್ಪ ಮಾಡಿದೆ, ನೀನು ತಾನೇ ಮಾಡಿರೋದು, ನಾನೇ ಮಾಡಿದ್ದು, ಯಾರು ನೀನು? ಸೊ ಇದೇನು ಅಂತಂದರೆ ದಡ್ರು, ಮೂರ್ಖರು, ಅಜ್ಞಾನಿಗಳು, ಶತಮೂರ್ಖರು ಇವರೆಲ್ಲ. ಇಂಥವ್ರಿಗೆಲ್ಲ ಕರೆ ಮಾಡಿ ಆನ್ಸರ್ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಯಾವ ರೀತಿ ಬರಬೇಕು, ಏನು ಮಾಡಬೇಕು, ಬೇಸಿಕ್ ನಾಲೆಡ್ಜೇ ಇಲ್ಲ ಅಂದರೆ ಇನ್ನು ಬದುಕೋದು ಹೇಗೆ? ಬಹಳ ದುರ್ಬರ ಆಗ್ಬಿಡುತ್ತೆ ಬದುಕು. ಖಂಡಿತವಾಗ್ಲೂ ನಾನು ಹೇಳೋ ವಿಚಾರಗಳನ್ನು ತಿಳ್ಕೊಳ್ಳಿ. ನೀವು ಕೆಲವರು ಏನು ಮಾಡ್ತಾರೆ, ಮತ್ತೆ ಹೇಳ್ತೀನಿ, ಫೋನ್ ಮಾಡ್ತಾರೆ, ಗುರುಜಿ ಖಂಡಿತವಾಗ್ಲೂ ನಾನು ಬರ್ತೀನಿ, ನಿಮ್ಮ ಸಮಸ್ಯೆಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಕೇಳಿ ಅಂತ. ಆಯಿತು ಹೇಳಮ್ಮ.
ಅರ್ಧ ಗಂಟೆ ಆಯಿತು, ಮುಕ್ಕಾಲು ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಒಂದೂವರೆ ಗಂಟೆ ಆಯಿತು, ಸಮಸ್ಯೆಗಳು ಬೆಳೀತಾನೇ ಇದೆ, ಬೆಳೀತಾನೇ ಇದೆ. ರಾಶಿ ರಾಶಿ ಈ ಬೆಂಗಳೂರು ಕಸಗಳನ್ನೆಲ್ಲ ತಗೊಂಬಂದು ಕಲೆಕ್ಟ್ ಮಾಡ್ತಾರಲ್ಲ ಆ ರೀತಿ. ಆಕೆ ನೆಕ್ಸ್ಟು ಯಾವಾಗ ಬರ್ತೀಯಾ? ಇಲ್ಲ ನಾನು ಬರ್ತೀನಿ, ಮುಂದಿನ ವಾರ ಬರ್ತೀನಿ, ಮುಂದಿನ ತಿಂಗಳು ಬರ್ತೀನಿ, ಆಚೆ ತಿಂಗಳು ಬರ್ತೀನಿ, ಇದೇ ರೀತಿ ಒಪ್ಕೊಂಡು ಬರೋದಿಲ್ಲ. ಈಗ ಒಂದೂವರೆ ಗಂಟೆ ನಂದು ವ್ಯರ್ಥ ಸಮಯ. ಕತೆ ಕೇಳಿದ್ದಕ್ಕೆ ವ್ಯರ್ಥ. ಅದು ಕತೆ ಅಲ್ಲ, ವ್ಯಥೆ, ಅದು ಕಸ, ಅದು ದರಿದ್ರ, ಅದೊಂದು ಈ ದುರ್ವಾಸನೆ ಬರುವಂಥದ್ದು. ಇಂಥದನ್ನೆಲ್ಲ ಯಾಕೆ ಕೇಳಬೇಕು? ಆದ್ರಿಂದ ಕೆಲವೊಬ್ಬರನ್ನ ಕತೆಗಳನ್ನೆಲ್ಲ ಕೇಳೋದಕ್ಕೆ ಹೋಗೋದಿಲ್ಲ. ಮೂಲ ಮುಖ್ಯ ವಿಚಾರಕ್ಕೆ ಬರ್ತೀನಿ. ಏನು ಸಮಸ್ಯೆ ನಿಮ್ಮದು? ಆರ್ಥಿಕ ಸಮಸ್ಯೆ. ಸಬ್ಜೆಕ್ಟ್ ಹೇಳಿ. ಕೆಲವೊಂದು ನನಗೆ ಫೋನ್ ಮಾಡಿದಾಗ ಕೆಲವೊಂದು ಸಾರಾಂಶಗಳನ್ನು ತಿಳ್ಕೊಳ್ತೀನಿ ಅಷ್ಟೆ. ಸಾರಾಂಶಗಳು ತಿಳ್ಕೊಂಡ್ರೆ ಗೊತ್ತಾಗುತ್ತೆ ಇದು ದೊಡ್ಡದಾ ಚಿಕ್ಕದ ಅಂತ. ಚಿಕ್ಕದಿದ್ರೆ ಹಾಗೆ ಬರುವಂಥ ಅವಶ್ಯಕತೆ ಇಲ್ಲ, ನೀವು ಇದಕ್ಕೆ ಪರಿಹಾರ ತಗೊಳ್ಳಿ ಅಂತ ನಾನೇ ಹೇಳ್ತೀನಿ. ಇಲ್ಲ ದೊಡ್ಡದಿದ್ರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಆರ್ಥಿಕ ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ. ಅದೇ ರೀತಿ ಕೆಲವೊಂದು ಗಂಡ ಹೆಂಡತಿ ಸಮಸ್ಯೆ, ಕೆಲವೊಬ್ಬರಿಗೆ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಸೈಟ್ ಸೇಲ್ ಆಗಿಲ್ಲ, ಮನೆ ಸೇಲ್ ಆಗಿಲ್ಲ, ಜಮೀನು ಸೇಲ್ ಆಗಿಲ್ಲ, ಇದೆಲ್ಲವೂ ದೊಡ್ಡ ದೊಡ್ಡದು. ಇದಕ್ಕೆಲ್ಲ ನಾನು ಫೋನಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಆಗ್ಬಿಡ್ತದೆ, ಆ ಥರ ಎಲ್ಲ ಆಗೋದಿಲ್ಲ. ನೇರವಾಗಿ ಬಂದು ಅದರ ಪೂ ಪರಿಪೂರ್ಣವಾದ ಮಾಹಿತಿಯನ್ನು ಕೊಟ್ಟರೆ ಮಾತ್ರ ಆ ಸಮಸ್ಯೆಯಿಂದ ಹೊರಗಡೆ ಪರಿಹಾರ ಸಿಗುತ್ತೆ ಹೊರತು ಇಲ್ಲ ಅಂದರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಆದ್ದರಿಂದ ದಯಮಾಡಿ ಬೇಸರ ಮಾಡಿಕೊಳ್ಬೇಡಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ನೈಂಟಿ ಸೆವೆನ್ ಪರ್ಸೆಂಟ್ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಓನ್ಲಿ ತ್ರೀ ಪರ್ಸೆಂಟ್ಗೆ ಪರಿಹಾರಗಳು ಸಿಗೋದಿಲ್ಲ. ನನ್ನ ಕೈಯಲ್ಲಿ ಆಗುವಂಥದ್ದನ್ನು ಖಂಡಿತವಾಗ್ಲೂ ನಾನು ಆಗತ್ತಪ್ಪ ಇದನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ನನ್ನ ಕೈಯಲ್ಲಿ ಆಗಲ್ಲ ಅಂದರೆ ನೇರವಾಗಿ ನನ್ನ ಕೈಯಲ್ಲಿ ಆಗಲ್ಲ ಅಂತ ನಿಮಗೆ ನೇರವಾಗಿ ಹೇಳ್ಬಿಡ್ತೀನಿ. ಇದನ್ನು ಸಮಸ್ಯೆಗೆ ಇದು ಖಂಡಿತವಾಗ್ಲೂ ಪರಿಹಾರ ಆಗಲ್ಲ, ಇದನ್ನು ನೀವು ಬೇರೆ ರೂಪದಲ್ಲಿ ಬೇಕಾದರೆ ಆಲ್ಟರ್ನೇಟ್ ಏನು ಮಾಡಬಹುದು ಅಂತ ಹೇಳ್ಕೊಡ್ತೀನಿ ಹೊರತು ಇದೇ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಖಂಡಿತವಾಗ್ಲೂ ಆಗೋದಿಲ್ಲ. ಆದ್ದರಿಂದ ದಯಮಾಡಿ ನೀವೆಲ್ಲರೂ ನಾನು ಹೇಳುವ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಆದರೂ ನಿಮ್ಗೆ ಅರ್ಥ ಆಗಿದೆಯೋ ಇಲ್ಲೋ ಅನ್ನೋದನ್ನು ಒಂದು Voice ಮೆಸೇಜ್ ಮೂಲಕ ಕಳಿಸ್ಬಿಡಿ ವಾಟ್ಸಪ್ಪಲ್ಲಿ, ಅಥವಾ ಕಾಮೆಂಟ್ ಹಾಕಿ. ನಾನು ಅದನ್ನು ಓದಿ ಏನನ್ನು ತಿದ್ದುಕೊಳ್ಬೇಕು ಅಥವಾ ಇನ್ನೂ ಯಾವ ರೀತಿ ನಿಮಗೆ ಹೇಳಬೇಕು ಅನ್ನೋದನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.